ನರೇಗಾ ವ್ಯವಸ್ಥೆಯಲ್ಲಿ ಕಾಮಗಾರಿಗಳ ಪಟ್ಟಿ ಸಿದ್ಧವಿಲ್ಲದ ಕಾರಣ ಕೃಷಿ ಕೆಲಸ ಮುಗಿದ ತಕ್ಷಣವೇ ನರೇಗಾ ಕೆಲಸವನ್ನು ಒದಗಿಸಲು ಆಡಳಿತಾತ್ಮಕವಾಗಿ ನಿಧಾನವಾಗುತ್ತಿತ್ತು. ಹಣಕಾಸಿನ ಬಿಡುಗಡೆ ಮತ್ತು ಅನುಮೋದನೆಯ ಪ್ರಕ್ರಿಯೆ ನಿಧಾನವಾಗಿದ್ದರಿಂದ ಕೃಷಿ ಇಲ್ಲದ ಬರಗಾಲದ ಅವಧಿಯಲ್ಲಿ ಕಾರ್ಮಿಕರು ಕೆಲಸಕ್ಕಾಗಿ ಅರ್ಜಿ ಹಾಕಿದರೂ ತಕ್ಷಣಕ್ಕೆ ಕೆಲಸ ಸಿಗದೆ ಆದಾಯವಿಲ್ಲದೆ ಕೂರುವಂತಾಗುತ್ತಿತ್ತು. ಪರಿಣಾಮವಾಗಿ ಒಂದೆಡೆ ರೈತರ ಹೊಲದಲ್ಲಿ ಕೃಷಿ ಕೆಲಸವೂ ಇಲ್ಲದ ಮತ್ತು ಇನ್ನೊಂದೆಡೆ ಸರ್ಕಾರಿ ಯೋಜನೆಯಲ್ಲಿ ತಕ್ಷಣ ಕೆಲಸವೂ ಸಿಗದ ಅತಂತ್ರ ಸ್ಥಿತಿಗೆ ಕಾರ್ಮಿಕರು ಸಿಲುಕುತ್ತಿದ್ದರು. ಆದರೆ ವಿಬಿಜಿರಾಮ್ಜಿ ಕಾಯ್ದೆ ಇವುಗಳನ್ನ ಸರಿದೂಗಿಸಿ ಕಾರ್ಮಿಕರ ಸುರಕ್ಷತೆ, ಭದ್ರತೆ, ಆರ್ಥಿಕತೆಗೆ ಬಲ ತುಂಬಿದೆ. ಕಾರ್ಮಿಕರಲ್ಲಿ ತುಂಬಿರುವ ಕೆಲವು ವದಂತಿಗಳಿಗೆ ಉತ್ತರ ಇಲ್ಲಿದೆ ನೋಡಿ. ನರೇಗಾ ಯೋಜನೆಯನ್ನ ಸರ್ಕಾರ ನಿಲ್ಲಿಸುತ್ತಿದೆ ಎಂಬ ವದಂತಿ ಹಬ್ಬಿಸಲಾಗಿದೆ. ಆದರೆ ಇದು ಯೋಜನೆಯ ಅಂತ್ಯವಲ್ಲ. 125 ದಿನಗಳ ಕೆಲಸದ ಗ್ಯಾರಂಟಿಯೊಂದಿಗೆ ಇದು ಹೊಸ ಯುಗದ ಆರಂಭವಾಗಿದೆ. ಈ ಹೊಸ ಕಾಯ್ದೆಯಲ್ಲಿ ಎಷ್ಟು ದಿನಗಳ ಕೆಲಸ ಸಿಗಲಿದೆ ಗೊತ್ತಾ? ಹಳೆಯ 100 ದಿನಗಳ ಮಿತಿಯನ್ನ ಹೆಚ್ಚಿಸಿ ಈಗ 125 ದಿನಗಳ ಉದ್ಯೋಗ ಖಾತ್ರಿಯನ್ನ ನೀಡಲಾಗಿದೆ. ಹೊಸ ಹೆಸರಿನಲ್ಲಿ ಹಳೆಯ ಭ್ರಷ್ಟಾಚಾರವೇ ಮುಂದುವರಿಯುತ್ತದೆ ಎಂಬ ಗೊಂದಲ ಮೂಡಿಸಲಾಗಿದೆ. ಆದರೆ ಎಐ ಆಧಾರಿತ ವಂಚನೆ ಪತ್ತೆ ಮತ್ತು ಜಿಪಿಎಸ್ ನಿಗಾ ವ್ಯವಸ್ಥೆಯಿಂದ ಭ್ರಷ್ಟಾಚಾರಕ್ಕೆ ಬ್ರೇಕ್ ಬೀಳಲಿದೆ. ಲೆಕ್ಕಪತ್ರಗಳಲ್ಲಿ ಪಾರದರ್ಶಕತೆಯನ್ನ ಹೇಗೆ ಕಾಯ್ದುಕೊಳ್ಳಲಾಗುತ್ತೆ ಗೊತ್ತಾ? ವಾರಕ್ಕೊಮ್ಮೆ ಸಾರ್ವಜನಿಕ ಪ್ರಕಟಣೆ ಮತ್ತು ವರ್ಷಕ್ಕೆ 2 ಬಾರಿ ಕಡ್ಡಾಯ ಆಡಿಟ್ ನಡೆಸುವ ಮೂಲಕ ಪಾರದರ್ಶಕತೆಯನ್ನ ತರಲಾಗಿದೆ. ಕೆಲಸ ಸಿಗದಿದ್ದಲ್ಲಿ ಅಥವಾ ವಿಪತ್ತಿನ ಸಮಯದಲ್ಲಿ ನಿರುದ್ಯೋಗ ಭತ್ಯೆ ಪಡೆಯುವ ಹಕ್ಕು ಕಾರ್ಮಿಕರಿಗೆ ಕಡ್ಡಾಯವಾಗಿ ಮುಂದುವರಿಯುತ್ತದೆ. ಈ ಹೊಸ ಕಾಯ್ದೆ ರೈತರಿಗೆ ತೊಂದರೆ ಕೊಡುತ್ತದೆಯೇ? ಇಲ್ಲ. ಬಿತ್ತನೆ ಮತ್ತು ಕಟಾವಿನ ಸಮಯದಲ್ಲಿ ನರೇಗಾ ಸ್ಥಗಿತಗೊಳಿಸಿ ಕೃಷಿಗೆ ಕೂಲಿ ಕಾರ್ಮಿಕರು ಸಿಗುವಂತೆ ಮಾಡುವುದರಿಂದ ಇದು ರೈತ ಮಿತ್ರವಾಗಿದೆ. ಬಿತ್ತನೆ ಸಮಯದಲ್ಲಿ 60 ದಿನ ಕೆಲಸ ನಿಲ್ಲಿಸುವುದು ಕಾರ್ಮಿಕರಿಗೆ ಮೋಸವಲ್ಲವೇ? ಇಲ್ಲ. ಈ ಸಮಯದಲ್ಲಿ ಕೃಷಿಯಲ್ಲಿ ನರೇಗಾಗಿಂತ ಹೆಚ್ಚು ಕೂಲಿ ಸಿಗುವುದರಿಂದ ಇದು ಕಾರ್ಮಿಕರಿಗೂ ಲಾಭದಾಯಕ. ಕೇಂದ್ರ ಸರ್ಕಾರ ಅನುದಾನ ನೀಡದೆ ರಾಜ್ಯಗಳ ಮೇಲೆ ಹೊರೆ ಹಾಕ್ತಾ ಇದೆಯೇ? ಇಲ್ಲ. ನೀತಿ ಆಯೋಗದ ಶಿಫಾರಸಿನಂತೆ ಕೇಂದ್ರ ಮತ್ತು ರಾಜ್ಯಗಳು 60-40ರ ಅನುಪಾತದಲ್ಲಿ ಅನುದಾನವನ್ನ ಹಂಚಿಕೊಳ್ಳುತ್ತವೆ. ಈ ಯೋಜನೆಯಲ್ಲಿ ಯಾವ ಕೆಲಸಗಳಿಗೆ ಮೊದಲ ಆದ್ಯತೆ ನೀಡಲಾಗಿದೆ? ಮಿಷನ್ ಅಮೃತ್ ಸರೋವರದ ಅಡಿಯಲ್ಲಿ ಜಲ ಮೂಲಗಳ ರಕ್ಷಣೆಗೆ ಮತ್ತು ಹಳ್ಳಿಗೆ ಶಾಶ್ವತ ಆಸ್ತಿ ಸೃಷ್ಟಿಸುವ ಕೆಲಸಗಳಿಗೆ ಆದ್ಯತೆ ಇದೆ. ತಂತ್ರಜ್ಞಾನದ ಬಳಕೆಯಿಂದ ಕಾರ್ಮಿಕರ ಹಣ ಸುರಕ್ಷಿತವೇ? ಹೌದು. ಆಧಾರ್ ಮತ್ತು ಬಯೋಮೆಟ್ರಿಕ್ ಮೂಲಕ 99.94%ರಷ್ಟು ಹಣ ನೇರವಾಗಿ ಫಲಾನುಭವಿಯ ಬ್ಯಾಂಕ್ ಖಾತೆಗೆ ಜಮೆಯಾಗುತ್ತದೆ. ಹಳೆಯ ನರೇಗಾ ಕಾಯ್ದೆಯನ್ನ ಬದಲಾಯಿಸುವ ಅವಶ್ಯಕತೆ ಏನಿತ್ತು? ಹೌದು, ಹಳೆಯ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿತ್ತು. ಪಶ್ಚಿಮ ಬಂಗಾಳದಲ್ಲಿ 193 ಕೋಟಿ ರುಗಳಂತಹ ದುರುಪಯೋಗ ಮತ್ತು ರಚನಾತ್ಮಕ ದೋಷಗಳನ್ನ ಸರಿಪಡಿಸಲು ಹೊಸ ಕಾನೂನು ಅನಿವಾರ್ಯವಾಗಿತ್ತು. ಗ್ರಾಮ ಪಂಚಾಯಿತಿಗಳ ಅಧಿಕಾರವನ್ನ ಕಡಿತಗೊಳಿಸಲಾಗಿದೆಯೇ? ಇಲ್ಲ. ಗ್ರಾಮ ಪಂಚಾಯಿತಿಗಳೇ ಯೋಜನೆಯ ಕೇಂದ್ರ ಬಿಂದುವಾಗಿದ್ದು ಸ್ಥಳೀಯವಾಗಿಯೇ ವಿಕಸಿತ ಗ್ರಾಮ ಯೋಜನೆಗಳು ಸಿದ್ಧವಾಗಲಿವೆ. ಈ ನೂತನ ವಿಬಿಜಿ ರಾಮ್ಜಿ ಕಾಯ್ದೆ ಕೂಲಿ ಕಾರ್ಮಿಕರ ಭವಿಷ್ಯವನ್ನ ಭದ್ರಪಡಿಸುವುದು ಗ್ಯಾರಂಟಿ.